ಹೆಂಗೋ ಏನೋ ಹೆಂಗೋ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡಿದ್ವಿ, ಪೋರ್ಟರು ರ್ಯಾಪಿಡೋ ಓಲಾ ಅನ್ಕೊಂಡು. ಆದ್ರೆ ಏನ್ ಮಾಡ್ತೀರಾ, ನಮ್ ಗ್ರಹಚಾರಕ್ಕೆ ಓಲಾ ರ್ಯಾಪಿಡೋ ಎಲ್ಲ ಬ್ಯಾನ್ ಆಗ್ಬಿಟ್ಟು ಇವಾಗ ಆಯ್ಕೆನ್ ತಿನ್ನೋ ಪರಿಸ್ಥಿತಿ ಬಂದಂಗೆ ಆಗ್ಬಿಟ್ಟಿದೆ. ಎಷ್ಟೋ ಜನ ಕಾಲೇಜ್ ಹುಡುಗರು ಆಮೇಲೆ ಎರಡು ಕಡೆ ಕೆಲಸ ಮಾಡ್ಕೊಂಡು ಇಲ್ಲೊಂಚೂರು ಪಾರ್ಟ್ ಟೈಮಿಗೆ ದುಡ್ಡು ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಹೆಂಗೆ ನೆಮ್ಮದಿಯಾಗಿದ್ರು ಬೆಂಗಳೂರಲ್ಲಿ. ಯಾರ ತಾವು ಸಾಲ ಮಾಡ್ಕೊಂಡಂಗೆ ಸ್ವಲ್ಪ ಖರ್ಚಿಗೆ ದುಡ್ಡು ಮಾಡ್ಕೊಂಡು ಇದ್ಬಿಡೋರು ತುಂಬಾ ಜನ. ಪಿ ಜಿ ದುಡ್ಡು ಕಟ್ಟೋಕೋ ಅಥವಾ ರೂಮ್ ಮೆಂಟಿಗೆ ಅಡ್ಜಸ್ಟ್ ಮಾಡೋಕೋ ರೇಂಜಿಗೆ ಆಗಿರೋದು, ಸಂಬಳ ಆಗ್ತಾ ಇರಲಿಲ್ಲ ಬೆಂಗಳೂರಾಗಿದ್ದಾಗ. ಇವಾಗ ರ್ಯಾಪಿಡೋ ಬ್ಯಾನ್ ಮಾಡಿರೋದ್ರಿಂದ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿರೋದ್ರಿಂದ ಆಯ್ಕೆ ತಿನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ ಎಲ್ರು. ಇಲ್ಲಿ ನೋಡ್ರಿ, ಇಲ್ಲೇ ಇದ್ರಾಗ ಎಂತದು ರ್ಯಾಪಿಡೋ ಎಂತದು ಸರಿ ಪೋರ್ಟರಾಗ ಆರ್ಡರ್ ಕೊಡ್ತಾ ಇದ್ದಾನೆ. ಎಲ್ಲರೂ ರಪ್ರಪ್ಪನ ಅಕ್ಸೆಪ್ಟ್ ಮಾಡ್ಕೊಂತವ್ರೆ. ಯಾರ ಹತ್ರ ಯಾರು ಕೂಡ ಸಣ್ಣ ಸಣ್ಣ ಆರ್ಡರ್ಗಳು ಕೂಡ ಬಿಡ್ತಾ ಇಲ್ಲ. ಏನ್ ಮಾಡಕ್ ಬರಲ್ಲ. ಸೊ ಆದಷ್ಟು ಬೇಗ ರ್ಯಾಪಿಡೋನ ಬೈಕ್ ಬೈಕ್ ಟ್ಯಾಕ್ಸಿನ ಅಲೋ ಮಾಡಿದ್ರೆ ಬೆಸ್ಟ್ ಅನ್ಕೊಂತೀನಿ. ಯಾಕೆ ಸುಮಾರು ಜನ ಇದನ್ನೇ ನಂಬ್ಕೊಂಡು ಕೆಲಸ ಮಾಡೋರು ಇರ್ತಾರೆ. ಯಾರ ಕಮ್ಮಿ ಯಾರ ಕೈಲೂ ಕೆಲ್ ಯಾರ ಕೈ ಕೆಳಗೂ ಕೆಲಸ ಮಾಡ್ದಂಗೆ ನೆಮ್ಮದಿಯಾಗಿ ಇತ್ಕೊಂಡು, ಕೆಲವೊಬ್ರು ರಜಾ ಬೇಕಾಗಿರುತ್ತೆ, ಎಮರ್ಜೆನ್ಸಿ ಕಾಸು ಬೇಕಾಗಿರುತ್ತೆ, ಹಾಸ್ಪಿಟ್ಲಿಗೆ ಹೋಗೋ ಇನ್ನೊಂದಕ್ಕೆ ಹೋಗೋಕೋ ಹಿಂಗ ನೆಮ್ಮದಿಯಾಗಿ ಮಾಡ್ಕೊಂಡಿದ್ರು. ಅದನ್ನು ಕೂಡ ಹಾಳು ಮಾಡಿಟ್ರು. ಹೈದ್ರಾಬಾದಲ್ಲಿ ಆಗಿರ್ಬೋದು ರನ್ನಿಂಗ್ ಐತೆ, ಆಂಧ್ರ, ತೆಲಂಗಾಣ, ಡೆಲ್ಲಿ ಅಲ್ಲೆಲ್ಲ ಕಡೆನೂ ಕೂಡ ಅಪ್ರೂವಲ್ ಕೊಟ್ಟಿದ್ದಾರೆ. ಆದರೆ ನಮ್ಮ ರಾಜ್ಯದಾಗ ಏನಾಗ್ತೈತೋ ಏನ್ ಒಂದೂ ಗೊತ್ತಾಗ್ತಿಲ್ಲ. ಬ್ಯಾನ್ ಮಾಡ್ಬಿಟ್ರು ಕೊನೆಗೂ. ಸುಮಾರು ಜನ ಅದನ್ನೇ ನಂಬ್ಕೊಂಡಿದ್ರು. ಇವಾಗ ಯಾರ್ಯಾರು ಹೆಂಗ್ ಹೆಂಗ್ ದಿಕ್ಕಾಪಾಲಾಗೈತೆ ಅಂದ್ರೆ ಯಾವುದ್ರಲ್ಲೂ ಆರ್ಡರ್ ಸಿಗ್ತಾನೆ ಇಲ್ಲ. ಗಂಟೆಗಟ್ಟಲೆ ವೆಯ್ಟ್ ಮಾಡ್ತಾ ಇದೀವಿ ಪೋರ್ಟರಲ್ಲಿ, ರ್ಯಾಪಿಡೋ, ಓಲಾದಲ್ಲೆಲ್ಲ ಪಾರ್ಸಲ್ಗೆ. ಈಗ ನೋಡ್ಬೇಕು ಏನೇನ್ ಆಗುತ್ತೆ ಅಂತ. ಏನ್ ಮಾಡೋದೋ ಏನ್ ಬಿಡೋದೋ ಒಂದು ಗೊತ್ತಾಗ್ತಾ ಇಲ್ಲ. ಆ ಈಗ ಇಪ್ಪತ್ತ ನಾಲ್ಕನೇ ತಾರೀಕಿನ ಈ ತಿಂಗಳು ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಲಾಸ್ಟ್ ಜಡ್ಜ್ಮೆಂಟ್ ಐತೆ. ಅದನ್ನ ಅದೆಲ್ಲರ ದೃಷ್ಟಿಕೋನದಿಂದ ಹಿಡ್ಕೊಂಡು ಬೆಂಗಳೂರಲ್ಲಿ ಅಪ್ರೂವಲ್ ಕೊಟ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಹೆಂಗೋ ಖರ್ಚಿಗಾರ ಕಾಸಾಗೋದು, ಏನೋ ಯಾರ್ದಾಗೂ ಸಾಲ ಮಾಡ್ದಂಗೆ ಇವಾಗ ಈ ಪರಿಸ್ಥಿತಿ ಬಂದೈತೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ, ಆದಷ್ಟು ಮಟ್ಟಿಗೆ ಶೇರ್ ಮಾಡಿ.